ಬ್ಲಾಗರ್ ಹೆಂಡತಿ ಆಗ್ಬಿಟ್ಟು ದಂಡ ನೀನು ಬ್ಲಾಗ್ ಮಾಡಬೇಕು. ಒಂದು ಅಂಗಡಿ ಮಾಡ್ಕೊಟ್ಬಿಡ್ಲಾ?
So welcome back to the Roni YouTube channel, guys. So actually ಇವತ್ತು ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟಿದ್ದೀವಿ ಗುರು. ಅರ್ಲಿ ಮಾರ್ನಿಂಗ್ ಅಂತಂದರೆ ಆಲ್ಮೋಸ್ಟ್ ಒಂದು 6 ಗಂಟೆ ಆಗಿದೆ ಅಷ್ಟೇ. 6 ಗಂಟೆಗೆ ಎದ್ದು ಸಿಕ್ಕಾಪಟ್ಟೆ ದಿನಗಳಾಗೋಗಿತ್ತು. ಯಾತಿಗೆ 6 ಗಂಟೆಗೆ ಎದ್ದಿದ್ದೀವಿ ಅಂತಂದರೆ ಇವತ್ತು ಮಾರ್ಕೆಟ್ಗೆ ಹೋಗಬೇಕು. ಮಾರ್ಕೆಟ್ಗೆ ಹೋಗ್ಬಿಟ್ಟು ಕೆಲವೊಂದು ಐಟಮ್ಸ್ಗಳನ್ನ ತರಬೇಕು. ಏನಪ್ಪ ಇದು ಸಡನ್ನಾಗಿ ಮಾರ್ಕೆಟ್ಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡ್ರಾ? ಆ್ಯಕ್ಚುಲಿ ಪ್ಲ್ಯಾನ್ ಇದೆ ಗುರು. ಏನಕ್ಕೆ ಅಂತಂದರೆ ನಾಳೆ ನಮ್ಮ ಬೀಗ್ರೂಟ ಇದೆ. ಸೊ ಹಾಗಾಗಿನೇ ಇವತ್ತು ಮಾರ್ಕೆಟ್ಗೆ ಹೋಗಬೇಕು. ಆ ಭಟ್ರು ಏನೇನೋ ಐಟಮ್ಸ್ಗಳು ಬರ್ಕೊಟ್ಟಿದ್ದಾರೆ, ಅದನ್ನೆಲ್ಲನೂ ತರಬೇಕು. ಸೊ ಮಾರ್ಕೆಟ್ಗೆ ಯಾರ್ಯಾರು ಹೋಗ್ತಿದ್ದೀವಿ ಅಂತಂದರೆ ನಾನು, ನನ್ನ ಫಿಯಾನ್ಸಿ ಆ್ಯಂಡ್ ಜೊತೆಗೆ ನಮ್ಮ ಅಪ್ಪ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಇದುವರೆಗೂ ಮಾರ್ಕೆಟ್ಗೆ ಕಾಲು ಹಿಡ್ದೇ ಇದ್ದವನು ನಾನು. ಇವತ್ತು ಅರ್ಲಿ ಮಾರ್ನಿಂಗ್ ಎದ್ದು ಮಾರ್ಕೆಟಿಗೆ ಕಾಲಿಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಏನೇ ಸಿಗುತ್ತೆ, ಎಷ್ಟೆಷ್ಟು ಕಮ್ಮಿ ಸಿಗುತ್ತೆ. ಸೊ ಸುಮಾರು ಜನ ಹೇಳ್ತಾರೆ ಮಾರ್ಕೆಟಲ್ಲಿ ಹೆವಿ ಕಮ್ಮಿ ಸಿಗುತ್ತೆ ಬ್ರೋ, ಅದು ಇದು ಅಂತ. ನನಗಂತೂ ಗೊತ್ತಿಲ್ಲ ಗುರು ಅದೆಷ್ಟು ಕಮ್ಮಿಗೆ ಏನು ಸಿಗುತ್ತೆ ಅಂತ. ಬನ್ನಿ ಹಂಗೆ ನೋಡಿಕೊಂಡು ಹಂಗೆ ಏನೇನು ಐಟಮ್ಗಳು ಹೇಳಿದಾರೋ ಅದೆಲ್ಲ ತೊಗೊಂಡು ಬ್ಲಾಗ್ ಮಾಡಿಕೊಂಡು ಬರೋಣ. ಆ್ಯಕ್ಚುಲಿ ಇವತ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇದೆ ಗುರು, ಹೆವಿ ಕೆಲಸ ಇದೆ. ಯಾಕೆ ಅಂತಂದರೆ ನಾಳೆ ಬೀಗರೂಟ ಇರೋದ್ರಿಂದ ಇವತ್ತು ಹೆವಿ ಕೆಲಸ ಇದೆ. ಏನಂದರೆ ಇವತ್ತು ಐಟಮ್ಗಳು ತರಬೇಕು, ದಿನಸಿ ಐಟಮ್ಗಳು ತರಬೇಕು. ಕಮಾನ್ ಕಮಾನ್, ದಿನಸಿ ಐಟಮ್ಗಳು ತರಬೇಕು, ಆಮೇಲೆ ತರಕಾರಿ ಐಟಮ್ಗಳು ತರಬೇಕು. ಇಲ್ಲಿ ಡಬಲ್ ಕಾಟ್ ಬೆಡ್ ತರಬೇಕು ಇವತ್ತು. ಸೊ ಹಾಗಾಗಿನೇ ಇನ್ನೂ ಹೆವಿ ಕೆಲಸ ಇದೆ ಗುರು. ನಾನು ನಿಮಗೆ ಒಂದೊಂದೇ ವ್ಲಾಗ್ ಮಾಡ್ತೀನಿ, ಓಕೆ? ಸೊ ನನ್ನ ಕೈಲಿ ಆದಷ್ಟು ಈ ವ್ಲಾಗ್ಸ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬೀಗ್ರೂಟದ ವ್ಲಾಗ್ಸ್ ಮಾತ್ರ ಸಖತ್ತಾಗಿರುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಅದು ಪಾರ್ಟ್ ವೈಸ್ ಬರ್ತಾ ಹೋಗುತ್ತೆ, ಓಕೆನಾ? ಸೊ ಎಲ್ಲರೂ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ನಡೀರಿ ಬೇಗ ಹೋಗೋಣ ಮಾರ್ಕೆಟ್.
ಸೊ ಗೈಸ್, ಆ್ಯಕ್ಚುಲಿ ಹೊರಟಿದ್ದೀವಿ. ಇಷ್ಟು ಅರ್ಲಿ ಮಾರ್ನಿಂಗ್, ಇವಾಗ 6 ಗಂಟೆ ಆಗ್ತಿದೆ ಗುರು ಅಷ್ಟೇನೆ. ಇಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ಯಾವುದೋ ಕಾಲ ಆಗೋಗ್ಬಿಟ್ಟಿತ್ತು ನಾವು. ನೋಡ್ಬೋದು ವೆದರ್ ಮಾತ್ರ ಸೈಕಾಗಿದೆ. ಸೊ ಇಷ್ಟು ಹೆವಿ ಚಳಿ ಚಳಿ ಹೊಡಿತಾ ಇದೆ. ನಿನ್ನೆ ಬೇರೆ ಮಳೆ ಬಿತ್ತು ಸ್ವಲ್ಪ, ಹಾಗಾಗಿ ಹೆವಿ ಚಳಿ ಹೊಡಿತಾ ಇದೆ. ಸೊ ನಮ್ಮೂರಿನ ಮಾರ್ಕೆಟ್ ಬಂದು ಹುಲ್ಲಳ್ಳಿ ರೋಡ್ ಹತ್ರ ಇದೆ. ಇಲ್ಲೇ ಫಸ್ಟ್ ಮೈಸೂರು ರೋಡ್ ಹತ್ರ ಮಾಡಿದ್ರು, ಈಗ ಹುಲ್ಲಳ್ಳಿ ರೋಡ್ ಹತ್ರ ಮಾಡಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ತಗೊಳ್ಳೋಣ ಬನ್ನಿ, ಏನೇನು ಐಟಮ್ಸ್ ಇದೆ, ಹೆವಿ ಐಟಮ್ಸ್ ಇದೆ. ಅದಕ್ಕೆ ನಾನು ಮತ್ತೆ ನಮ್ಮ ಅಪ್ಪ ಮತ್ತೆ ನಮ್ಮ ಫಿಯಾನ್ಸಿ ಹೋಗ್ತಾ ಇದೀವಿ ಇವಾಗ. let's go, ಹೋಗೋಣ.
ಸೊ ಗಾಯ್ಸ್, ಆ್ಯಕ್ಚುಲಿ ಮಾರ್ಕೆಟ್ ಬಂದಿದ್ವಿ. ಟೊಮೊಟೊ ಸ್ಟಾರ್ಟಿಂಗ್ ಟೊಮೊಟೊನೇ ಕೇಳಿದ್ವಿ ನಾವು. ಟೊಮೊಟೊ 500 ರೂಪಾಯಿ ಅಂತ ಗುರು ಕ್ರೈಟು. ಅದಕ್ಕೆ ಇನ್ನೂ ಸ್ವಲ್ಪ ಬಾರ್ಗಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಒಳಗಡೆ ಹೋಗ್ತಾ ಇದ್ದೀವಿ.
ನೋಡೋಣ, ಇಲ್ಲೆಲ್ಲ ಬರೀ ತರಕಾರಿಗಳವೆ. ಬನ್ನಿ, ನಮ್ಮ ಡ್ಯಾಡಿ ಹೋಗ್ತಾ ಇದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ.
ಅವ್ರಿಗೆಲ್ಲ ಗೊತ್ತು ಕಣಂತ. ನಾವು ಜಸ್ಟ್ ಹಿಂದೆ ಹೋಗೋದು, ಐಟಮ್ಗಳು ಎತ್ಕೊಳ್ಳೋದು, ಗಾಡೀಲಿ ಹಾಕೊಳ್ಳೋದು ಅಷ್ಟೇ ಕೆಲಸ ನಮ್ಮದು.
ಫೈನಲಿ ಫಸ್ಟು ಕ್ಯಾಪ್ಸಿಕಮ್ ಹಾಕಾಗೈತೆ, ಅಲ್ಲಿ ಇಟ್ಕೊಂಡವ್ರೆ. ನಮ್ಮ ವೈಫ್ ಅವ್ರು ಬ್ಯಾಗ್ ಮೇಲೆ ಬ್ಯಾಗ್ ಇಟ್ಕೊಂಡು ಕುಂತವ್ರೆ ಗುರು. ಈ ಮಾಡಿದ್ದೀವಿ ಗುರು, ಅಂದರೆ ಹಸಿಮೆಣ್ಸಿಕಾಯಿ ಮತ್ತು ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ.
ಇನ್ನು ತಗೋಬೇಕು.
ಶುಂಠಿ ತೊಗೊಳೋಣ ಅಂತ ಹೋದ್ವಿ, ಅಸಲ್ ಖಾಲಿ ಆಗೋಯ್ತು ಗುರು. ಫೈನಲಿ ಸೌತೆಕಾಯಿನೂ ತೊಗೊಂಡೋಯ್ತು ಗುರು. 10 kg ಸೌತೆಕಾಯಿ ತೊಗೊಂಡವ್ರಲ್ಲ. ಮತ್ತು ಏನೇನಕ್ಕೆ ತಗೊಂಡವ್ರೆ ಸೌತೆಕಾಯಿ? ಏನೇನು ಐಟಮ್ ಮಾಡಿಸ್ತಿದ್ವಿ ಮುದ್ದು? ಸೊ ಫೈನಲಿ 10 kg ಸೌತೆಕಾಯಿನ ತಗೊಂಡಿದ್ದೀವಿ, ನೋಡ್ಬೋದು. ಹಾಕ್ಸ್ಕೊತಾ ಇದ್ದಾರೆ ನಮ್ಮ ಡ್ಯಾಡು. ಇಲ್ಲಿ ಮಂಗಳೂರು ಸೌತೆಕಾಯಿನ ತಗೋತಾ ಇದ್ದೀವಿ, ನೋಡ್ಬೋದು. ಇಲ್ಲಿ ಸೌತೆಕಾಯಿ ಇದೆ, ಅಲ್ಲಿ ಬಂದು ದಪ್ಪ ಮೆಣಸಿಕಾಯಿ ಮತ್ತು ಹಸಿ ಮೆಣಸಿಕಾಯಿ ಎಲ್ಲ ಇದೆ. ಇವಾಗ ಮಂಗಳೂರು ಸೌತೆಕಾಯಿ ತಗೋತಾ ಇದ್ದೀವಿ. ಇವಾಗ ಫೈನಲಿ ಟೊಮೊಟೊನು ಸಿಕ್ತು ಗುರು. 1 kg 25, 2 kg 50 ರೂಪಾಯಿ ಅಂತೆ. ನೋಡ್ಬೋದು, ಚೆನ್ನಾಗಿರೋ ನೋಡ್ಕೊಂಡು ಐಕತ್ತವ್ರೆ. ನೀ ಟೋಪಿ ತೆಗಿ, ಅದೇನದು ಟೋಪಿ ಹಾಕೊಳ್ಳೋ ಅಂಥದ್ದು?
ಇವಾಗ ಫೈನಲಿ ಈರುಳ್ಳಿನೂ ತಗೋತಾವ್ರೆ, ನೋಡ್ಬೋದು ನಮ್ಮಪ್ಪ. ಸೊ ಎಷ್ಟೊಂದು 15 kg ಏನೋ ತಗೋಬೇಕನ್ಸುತ್ತೆ, ಅದಕ್ಕೆ ನೋಡ್ಕೊಂಡು ಮಾಡ್ಕೊಂಡು ಐಕತ್ತಾವ್ರೆ. ಸೊ ನೋಡ್ಕೊಂಡು ಮಾಡ್ಕೊಂಡು ತಗೋತಾವ್ರೆ ಗುರು.
ಬೆಳ್ಳುಳ್ಳಿ ತಗೋತಾವ್ರೆ ಗುರು, ಬೆಳ್ಳುಳ್ಳಿ ಕಬಾಬ್. ಬೆಳ್ ಬೆಳಗ್ಗೆ ಎದ್ಬಿಟ್ಟು ನಿದ್ದೆಗಣ್ಣು ಹೋಗಿಲ್ಲ ಮೇಡಮ್ ಅವ್ರಿಗೆ. ಅಪರೂಪಕ್ಕೆ 6 ಗಂಟೆಗೆ ಎದ್ಬಿಟ್ಟವ್ರಲ್ಲ, ಅದಕ್ಕೆ. ನುಗ್ಗೆಕಾಯಿ ತಗೋತವ್ರೆ, ನುಗ್ಗೆಕಾಯಿ, ನುಗ್ಗೆಕಾಯಿ.
ಸೊ ಗೈಸ್, ಇವಾಗ ಫೈನಲಿ ಆಲ್ಮೋಸ್ಟ್ ತರಕಾರಿ ಐಟಮ್ಗಳೆಲ್ಲ ತೊಗೊಂಡಾಗಿದೆ. ಇಲ್ಲಿ ನೋಡ್ಬೋದು. ಸೊ ತರಕಾರಿ ಐಟಮ್ಗಳೆಲ್ಲ ತೊಗೊಂಡಾಗಿದೆ. ಸ್ನೇಹಿತರೆ, ಇವಾಗ ಸೊಪ್ಪು ಮತ್ತು ತೆಂಗಿನಕಾಯಿ, ವೀಳ್ಯದೆಲೆ. ಸೊ ಈ ಕಡೆ ಲೈನಿಗೆ ಬಂದಿದ್ದೀವಿ ಎಲ್ಲ. ಇಲ್ಲಿ ತೆಂಗಿನಕಾಯಿ, ವೀಳ್ಯದೆಲೆ, ಆ ಕಡೆ ಸೊಪ್ಪು, ಲಿಂಬೆಹಣ್ಣು. ಸೊ ಎಲ್ಲ ತಗೋಬೇಕು ಇವಾಗ, ತಗೋತಾ ಇದ್ದಾರೆ. ಬೆಳ್ ಬೆಳಗ್ಗೆ ಅಲ್ವಾ ಗುರು, ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತು ಹೊಡಿತಿದೆ. ಅದಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ದೀವಿ. ಸೊ ಅವರಲ್ಲಿ
ತೊಗೊಂಬರಕ್ಕೆ ಹೋಗಿದ್ದಾರೆ, ಬಂದಾಗ
ಬ್ಯಾಗಲ್ಲಿ ಹಾಕ್ಕೊಂಡು ಮನೆಗೆ ಹೊರಟ್ಬಿಡೋಣ. ಓಕೆ, ಕಮಾನ್. ಹೇಳೇ, ಬಾಯ್ ಬಿಟ್ಟು ಹೇಳು.
ಹೇಳ್ತಿಲ್ಲ, ಬ್ಲಾಗ್ ಮಾಡ್ತಿಲ್ವ ನೀನು?
ವಿಡಿಯೋ ಮಾಡ್ತಿದ್ದೀನಿ, ಮಾಡಿ.
ದಂಡ ನೀನು.
ವಾಯ್ಸ್ ಓವರ್ ಕೊಡೋಣ.
ನೀನ್ ದಂಡ ನೀನು, ಬ್ಲಾಗರ್ ಹೆಂಡತಿ ಆಗ್ಬಿಟ್ಟು ದಂಡ ನೀನು.
ಹ್ಮ್.
ಬ್ಲಾಗ್ ಮಾಡಬೇಕು. ಸೊ ಗೈಸ್, ಇವಾಗ ಆಲ್ಮೋಸ್ಟ್ ಎಲ್ಲ ತರಕಾರಿಗಳು, ಸೊಪ್ಪು ಎಲ್ಲ ತಗೊಂಡೈತಿ ನೋಡ್ಬೋದು. ಫುಲ್ ಒಂದು ಮೂಟೆ, ಸಾರಿ, ಫುಲ್ ಒಂದು ಬ್ಯಾಗ್ ಸೊಪ್ಪೆ ತಗೊ ಫುಲ್ ಒಂದು ಬ್ಯಾಗ್ ಸೊಪ್ಪೆ ತಗೊಂಡು ಹೋಗ್ತಿರೋದು.
ಹಿಂದೆ ಹಿಂದೆ ಹೋಗ್ಬೇಕು.
ಅಯ್ಯಪ್ಪ, ಹೆವಿ ಬಾರ್ ಐತೆ. ಕಮ let's go ಬಾ. ಇಲ್ಲೇ ಇಲ್ಲೇ ಒಂದು ಅಂಗಡಿ ಮಾಡ್ಕೊಟ್ಬಿಡ್ಲಾ? ಬಾ. ಫೈನಲಿ ನೋಡ್ಬೋದು, ಅಲ್ಲೊಂದು ಗಾಡಿ ಹೋಗ್ತೈತೆ, ಮತ್ತೆ ಇಲ್ಲೊಂದು ಗಾಡಿ ಹೋಯ್ತಾ ಇದೀವಿ. ಸೊ ಗಾಡಿ ಫುಲ್ ಐಟಮ್ಗಳು. ಆಲ್ಮೋಸ್ಟ್ 2 ಅವರ್ಸ್ ಆಯ್ತು ಗುರು ಮಾರ್ಕೆಟ್ ಗಿರ್ಕೆಟ್ ಎಲ್ಲ ಮುಗಿಸ್ಕೊಂಡು ಬರೋ ತನಕ. ಎಲ್ಲ ಐಟಮು ಸಿಕ್ತು, ಯಾವುದೂ ಮಿಸ್ ಆಗಿಲ್ಲ. ಸೊ ಇವಾಗ ಡೈರೆಕ್ಟಾಗಿ ಮನೆಗೆ ಹೋಗೋಣ. ಕಮ let's go, ಹೋಗೋಣ.